ಹರಿಹರ ನಗರದ ಶ್ರೀಮತಿ ಗಿರಿಯಮ್ಮ ಆರ್ ಕಾಂತಪ್ಪ ಪ್ರೌಢಶಾಲೆಯ ಆವರಣದಲ್ಲಿ ಹಾಗೂ ನಗರ ಗಾಂಧಿ ಮೈದಾನದಲ್ಲಿ ದಾವಣಗೆರೆ ಜಿಲ್ಲಾ ಮಟ್ಟದ 14 ಮತ್ತು 17ನೇ ವರ್ಷದ ಒಳಗಿನ ಬಾಲಕ ಬಾಲಕಿಯರ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ಬಾಲಕರ ವಿಭಾಗದಲ್ಲಿ ಪ್ರಥಮ ಸ್ಥಾನ ಹರಿಹರ, ದ್ವಿತೀಯ ಸ್ಥಾನ ಚನ್ನಗಿರಿ ಪಾಲಾಯಿತು. ಬಾಲಕಿಯರ ವಿಭಾಗದಲ್ಲಿ ಪ್ರಥಮ ಸ್ಥಾನ ಹೊನ್ನಾಳಿ ತಾಲೂಕು ಪಡೆದರೆ ದ್ವಿತೀಯ ಸ್ಥಾನ ದಾವಣಗೆರೆ ಪಾಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ವಿವಿಧ ಶಾಲೆಯ ದೈಹಿಕ ಶಿಕ್ಷಕರು ಹಾಗೂ ಕ್ರೀಡಾಪಟುಗಳು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಶಾಮಿ, AB news Kannada, Davanagere.
Final match ಆಯ್ತಿಲ್ಲ ಸರ್ ಇನ್ನು? ಟಾಸ್ ಮಾಡಿ. ಚನ್ನಗಿರಿ ಯಾರ್ಯಾರು ಇದು? ಸರಿ ಸರ್.
25 ಮತ್ತು 26ನೇ ಸಾಲಿನ ದಾವಣಗೆರೆ ಜಿಲ್ಲಾ ಮಟ್ಟದ ಬಾಲಕ ಮತ್ತು ಬಾಲಕಿಯರ 14 ಮತ್ತು 17 ವಯೋಮಿತಿ ಒಳಗಿನ ಮಕ್ಕಳಿಗೆ ನಾವು ಸಂಘಟನೆಯನ್ನು ಹರಿಹರ ತಾಲೂಕು ಕೊಡಿದ ಹರಿಹರ ತಾಲೂಕಿನಲ್ಲಿ ನಮ್ಮ ಗಿರಿಯಮ್ಮ ಪ್ರೌಢಶಾಲೆಯ ವಹಿಸ್ಕೊಂಡಿದ್ವಿ ನಾವು. ಅದ್ರ ನಮ್ಮ ವಿಶೇಷವಾಗಿ ಅನಗವಾಡಿಯ ದೈಹಿಕ ಶಿಕ್ಷಕರು ಮಂಜುನಾಥ್ ಮತ್ತು ವಾಲ್ಮೀಕಿ ಪ್ರೌಢಶಾಲೆಯ ಗೋಣಿ ಬಸಪ್ಪನವರು ಮತ್ತು ಯುವರಾಜ್ ಪಾಟೀಲ್ ಇವರೆಲ್ಲ ಸೇರಿ ಸಹಕಾರದಿಂದ ಎಲ್ಲ ಮಕ್ಕಳಿಗೆ ಮತ್ತು ಪ್ರೇಕ್ಷಕರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಿದೇವಿ.
2025-26ನೇ ಸಾಲಿನ ನಮ್ಮ ಜಿಲ್ಲಾ ಮಟ್ಟದ ವಾಲಿಬಾಲ್ ಸಾರಿ ಕಬಡ್ಡಿ ಕ್ರೀಡಾಕೂಟವನ್ನ ನಮ್ಮ ಹನುಮಂತಪುರ ನೇತೃತ್ವದಲ್ಲಿ ನಮ್ಮ ಎಲ್ಲ ದೈಹಿಕ ಶಿಕ್ಷಣ ಮಿತ್ರರ ಸಹಕಾರದೊಂದಿಗೆ ಹರಿಹರದ ಗಿರಿಯಮ್ಮ ಪ್ರೌಢಶಾಲೆಯ ಕ್ರೀಡಾ ಸಂಚಾಲಕರಾಗಿ ಹನುಮಂತಪ್ಪನವರು ನಮ್ಮೆಲ್ಲ ದೈಹಿಕ ಶಿಕ್ಷಕರು ಸೇರಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನ ಬೆಳಗ್ಗಿಂದಲೂ ಸತತವಾಗಿ ನಿರಂತರವಾಗಿ ಎಲ್ಲಾ ತಾಲೂಕಿಂದ ಬಂದಂತ ಎಲ್ಲಾ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ನಮ್ಮ ಶಾಲೆಯಲ್ಲಿ ಯಾವುದೇ ದೈಹಿಕ ಶಿಕ್ಷಕರು ಇಲ್ಲ. ನಾವೇ ನಮ್ಮ ಟೀಚರ್ಸ್ ಆಟ ಆಡ್ಸಿದ್ದಾರೆ. ನಮ್ ಶಾಲೆ ನಮ್ಮ ಊರಿಗೆ ಒಂದು.
ನನ್ನ ಹೆಸರು ಶ್ರೇಯಸ್, ನಾನು ಈ ಟೀಮಿನ ನಾಯಕ. ನಮ್ಮ ಹುಡುಗರೆಲ್ಲ ಚೆನ್ನಾಗಿ ಆಡಿದ್ರು, ಸೆಕೆಂಡ್ ಬಂದಿವಿ ಜಿಲ್ಲಾ ಮಟ್ಟದಲ್ಲಿ. ಇಷ್ಟು ಹೇಳಲು ತುಂಬಾ ಖುಷಿ ಆಯ್ತು. Ambedkar school, doctor B R Ambedkar, Channagiri taluk. Next time ಬಂದ್ರೆ ಫಸ್ಟ್ ಬರ್ತೀವಿ.
ನಮಸ್ತೆ, ನನ್ನ ಹೆಸರು ಲೋಕೇಶ್ ಅಂತೇಳಿ, ಅಂಬೇಡ್ಕರ್ ಶಾಲೆ ಕಾರಿಗನೂರು. ಇಲ್ಲಿ ಚನ್ನಗಿರಿ ತಾಲೂಕಿಂದ ಬಂದಿದ್ದೀವಿ. ಇಲ್ಲಿ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ ನಡೀತಾ ಇತ್ತು. ಇಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು.
ನಾನು GHS Guttur ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು 3 ವರ್ಷದಿಂದ ಕಷ್ಟಪಟ್ಟಿದ್ದೇನೆ. ಈ ವರ್ಷ ಜಿಲ್ಲಾ ಮಟ್ಟದಲ್ಲಿ ಕಬಡ್ಡಿ ಆಡಿ ಈ ಡಿವಿಷನ್ಗೆ ಸೆಲೆಕ್ಟ್ ಆಗಿದ್ದೀನಿ. ನನ್ನ ಟೀಮ್ ನನ್ನ ಜೊತೆ ಫುಲ್ ಸಪೋರ್ಟ್ ಆಗಿ ಎಲ್ಲ ಮೊರಾರ್ಜಿ ಸ್ಕೂಲ್ ನನ್ನ ಮಾತೆಲ್ಲ ಕೇಳಿ.
ಕ್ರೀಡೆ ಅಂತಂದ್ರೆ ಅದು ಕಬಡ್ಡಿ. ಸೊ ನಮ್ಮ ಗುತ್ತೂರು ಪ್ರೌಢಶಾಲೆ ಈಗ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ನಾವು ವಲಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇವೆ. ಇದಕ್ಕೆ ನಮ್ಮ ಶೋಭ ವಿಭಾಗ ಮಟ್ಟಕ್ಕೆ ಈಗ ನಾವು ಇದಕ್ಕೆ ಕಾರಣ ಮುಖ್ಯವಾಗಿ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರು.
ನಾವು ಹೊನ್ನಾಳಿ ತಾಲೂಕು ಇಂದ ದಾವಣಗೆರೆ ಜಿಲ್ಲಾ ಮಟ್ಟಕ್ಕೆ ಬಾಲಿಕೆಯರ ಕಬಡ್ಡಿ ತಂಡವನ್ನ ಕರ್ಕೊಂಡು ಬಂದಿದ್ವಿ. ಇಲ್ಲಿ ಹರಿಹರದಲ್ಲಿ ತಾಲೂಕು ಇದು ಜಿಲ್ಲಾ ಮಟ್ಟ ಇತ್ತು. ಆ ಜಿಲ್ಲಾ ಮಟ್ಟದಲ್ಲಿ ಗೆದ್ಬಿಟ್ಟು ಪ್ರಥಮ ಸ್ಥಾನವನ್ನ ಪಡ್ಕೊಂಡು.
ತಾಲೂಕ್ ಮಟ್ಟದ ವಲಯ ಮಟ್ಟದಿಂದ ತಾಲೂಕ್ ಮಟ್ಟ, ತಾಲೂಕ್ ಮಟ್ಟದಿಂದ ಜಿಲ್ಲಾ ಮಟ್ಟದಲ್ಲಿ ವಿನ್ ಆಗಿ ಗೆದ್ದವರು ಪ್ರಥಮ ಸ್ಥಾನವನ್ನು ಪಡೆದು ಈಗ ವಿಭಾಗ ಮಟ್ಟಕ್ಕೆ ಸೆಲೆಕ್ಟ್ ಆಗಿದ್ದಾರೆ ನಮ್ಮ ಶಾಲೆಯ ಮಕ್ಕಳು. ಅದರಲ್ಲಿ ನಮ್ಮ ಎಫರ್ಟ್ ಜೊತೆಗೆ ನಮ್ಮ ಶಾಲೆಯ ಶಿಕ್ಷಕರು ಸಹ ಬಹಳಷ್ಟು ನಮಗೆ ಸಹಕಾರ ನೀಡಿದ್ದಾರೆ. ಅದರ ಜೊತೆ ನಮ್ಗೆ ಸಮಾಜ ವಿಜ್ಞಾನ ಶಿಕ್ಷಕರಾದಂತಹ
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.